ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿ ಸರ್ಕಾರಿ ಶಾಲೆಗೆ Clean and Green Excellence Award. Chikkaballapur ಜಿಲ್ಲೆ ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿರುವ ಬಟ್ಲಹಳ್ಳಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹಸಿರು ನೈರ್ಮಲ್ಯ ಶಾಲಾ ಅಭ್ಯುದಯ ಪ್ರಶಸ್ತಿ 2024-25 Clean and Green School Excellence Award ನೀಡಿ ಬಟ್ಲಹಳ್ಳಿ ಶಾಲೆಯ ಕೀರ್ತಿ ಪತಾಕೆ ಹಾರಿಸಿದೆ ಎಂದರೆ ತಪ್ಪಾಗಲಾರದು. ಚಿಕ್ಕಬಳ್ಳಾಪುರ ಜಿಲ್ಲೆ ಸತ್ಯಸಾಯಿ ಗ್ರಾಮ ಮುದ್ದೇನಹಳ್ಳಿಯಲ್ಲಿ ಸದ್ಗುರು ಶ್ರೀ ಮಧುಸೂದನ್ ಸಾಯಿ 45ನೇ ವರ್ಷದ ಜನ್ಮದಿನೋತ್ಸವ ಅಂಗವಾಗಿ ರಾಜ್ಯದಲ್ಲಿ ಆಯ್ದ 125 ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ದಿನಾಂಕ 27-7-2024ರಂದು ವರ್ಣರಂಜಿತವಾದ ಕಾರ್ಯಕ್ರಮದಲ್ಲಿ ಬಟ್ಲಹಳ್ಳಿ ಪ್ರಭಾರಿ ಮುಖ್ಯ ಶಿಕ್ಷಕರಾದ ಜಿ ಸತ್ಯಂರವರಿಗೆ ಶಾಲಾ ನಿರ್ವಹಣೆಗೆ ನಗದಾಗಿ 10,000 ರೂಪಾಯಿಗಳು ಮತ್ತು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರಲ್ಲದೆ, ಶಾಲೆಯ ಅಭಿವೃದ್ಧಿಗೆ ಸಹಕರಿಸಿದ ಎಲ್ಲ ಶಿಕ್ಷಕ ವೃಂದದವರಿಗೆ, ಸಿಬ್ಬಂದಿಗೆ, ಎಸ್ಡಿಎಂಸಿ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಪೋಷಕರಿಗೆ, ಮಕ್ಕಳಿಗೆ ಅಭಿನಂದಿಸಿದ್ದಾರೆ. ಪ್ರಶಸ್ತಿ ನೀಡಿರುವ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ ಶಾಲೆಯ ಪ್ರಭಾರಿ ಶಿಕ್ಷಕ ಜಿ ಸತ್ಯಂ, ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ನವರು ರಾಜ್ಯಾದ್ಯಂತ ಶಾಲೆಗಳಿಗೆ ಭೇಟಿ ನೀಡಿ ಉತ್ತಮ ಪರಿಸರ ಸಂರಕ್ಷಣೆ ಮಾಡಿದ ನಯನ ಮನೋಹರವಾಗಿ ಕಾಣುವ ಶಾಲೆಗಳಲ್ಲಿ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿ ಪ್ರಶಸ್ತಿ ನೀಡಿ ಬಹುಮಾನ ನೀಡಿ ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಸಂಸ್ಥಾಪಕರಾದ ಶ್ರೀ ಮಧುಸೂದನ್ ಸಾಯಿ ಮತ್ತು ಟ್ರಸ್ಟಿನ ಪದಾಧಿಕಾರಿಗಳಿಗೆ ಚಿರಋಣಿಯಾಗಿದ್ದೇವೆ ಎಂದು ತಿಳಿಸಿದ ಅವರು, ಈ ಶಾಲೆಗೆ ಪ್ರಶಸ್ತಿ ಬರಲು ಎಲೆಮರೆ ಕಾಯಿಯಂತೆ ಕೆಲಸ ಮಾಡಿದ ಅನೇಕ ಜನರಿದ್ದಾರೆ. ವಿಶೇಷವಾಗಿ ಚಿಕ್ಕಬಳ್ಳಾಪುರ ಸಿಇಒ ಫೌಜಿಯಾ ತರನ್ನುಮ್ ಮತ್ತು ಹಿಂದಿನ ಇದೇ ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕರಾದ ಸಿ ಶ್ರೀನಿವಾಸ್, ಈಗಿನ ಬಿಆರ್ಪಿಗಳಾದ ಈಶ್ವರ್ ರೆಡ್ಡಿರವರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಶಾಲೆಯ ಪೋಷಕರು ಮತ್ತು ಶಾಲೆಗೆ ಅನೇಕ ರೀತಿಯಲ್ಲಿ ದಾನದ ರೂಪದಲ್ಲಿ ನೀಡಿದ ದಾನಿಗಳ ಸಹಕಾರದಿಂದ ಇಂದು ನಮ್ಮ ಶಾಲೆ ಉತ್ತುಂಗ ಶಿಖರಕ್ಕೆ ಏರಲು ಸಾಧ್ಯವಾಯಿತು ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ನರೇಗಾ ಯೋಜನೆ ಅಡಿಯಲ್ಲಿ ಅನುದಾನ ಬಳಸಿಕೊಂಡು ಶಾಲಾ ಅಭಿವೃದ್ಧಿ ಮಾಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಸಹ ಶಿಕ್ಷಕರಾದ ಮಂಜುನಾಥ್ ಆರ್, ಕಣ್ಮಣಿ ಗೀತಾ ಎನ್, ಭಾಗ್ಯಮ್ಮ ಕೆಆರ್, ರವಿ ಆರ್ಬಿ, ನಾರಾಯಣ ಸ್ವಾಮಿ ಎಂ, ಕಿರಣ್ ಜಿಎಸ್, ರಮ್ಯಾ ಎ ಹಾಜರಿದ್ದರು.
ಸರ್, ಇದೇ ತಿಂಗಳು ಒಂದು 27ನೇ ತಾರೀಕು ತಮ್ಮ ಶಾಲೆಗೆ ಒಂದು ಪ್ರಶಸ್ತಿ ಬಂದಿದೆ. ಆ ಪ್ರಶಸ್ತಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್, ಈಗ ಇದೇ ತಿಂಗಳ 27/7/2024ರಂದು ಮುದ್ದೇನಹಳ್ಳಿಯ ಸಂಸ್ಥಾಪಕರಾದಂಥ ಶ್ರೀ ಸದ್ಗುರು ಮಧುಸೂದನ ಸಾಯಿ ಅವರ 45ನೇ ಜನ್ಮದಿನೋತ್ಸವದ ಪ್ರಯುಕ್ತವಾಗಿ ಇಡೀ ನಮ್ಮ ಕರ್ನಾಟಕದಾದ್ಯಂತ 125 ಶಾಲೆಗಳನ್ನು Clean and Green School Award 2024ಗೆ ಆಯ್ಕೆ ಮಾಡಿಕೊಂಡಿದ್ದು, ಅದರಲ್ಲಿ ನಮ್ಮ ಸ್ಕೂಲ್ ಕೂಡ, ನಮ್ಮ GMHPS Batlahalli ಶಾಲೆಯು ಕೂಡ ಆಯ್ಕೆ ಆಗಿರೋ ನಮಗೆಲ್ಲರಿಗೂ ಒಂದು ಸಂತೋಷದ ಸಂಗತಿ. ಜೊತೆಗೆ ನಾವು ಈ ಸದ್ಗುರು ಸಾಯಿ ಮಧುಸೂದನ್ ಸರ್ ಅವರಿಗೆ ಮತ್ತು ಅವರ ಸಿಬ್ಬಂದಿ ವರ್ಗಕ್ಕೆ ತುಂಬ ಚಿರಋಣಿಯಾಗಿರುತ್ತೇವೆ. ಈ ಒಂದು ಪ್ರಶಸ್ತಿ ಪಡೆಯಬೇಕಾದ್ರೆ ಇದರ ಹಿಂದೆ ಕಾಣದ ಎಳುಮರಿಯ ಕಾಯಿಗಳಂತೆ ಕೆಲಸ ಮಾಡಿದಂಥ ಅನೇಕ ಜನ, ನಮ್ಮ SDMC ಅಧ್ಯಕ್ಷರಾಗ್ಬೋದು, ಹಿಂದಿನ CS ಆದಂಥ ಫೌಜಿಯಾ ತರನ್ನುಮ್ ಆಗ್ಬೋದು, ಹಿಂದಿನ ಬಡ್ತಿ ಮುಖ್ಯ ಶಿಕ್ಷಕರಾದಂಥ ಶ್ರೀನಿವಾಸರವರು, ಈಗಿನ BRPಗಳಾದಂಥ ಈಶ್ವರ ರೆಡ್ಡಿ ಅವರು, ಜೊತೆಗೆ ನಮ್ಮ ಶಾಲಾ ಪೋಷಕರು, ಈ ಶಾಲೆಗೆ ಅನೇಕ ದಾನಿಗಳನ್ನು ದಾನದ ರೂಪದಲ್ಲಿ ನೀಡಿರುವಂಥ ನಮ್ಮ KEB inspector ಆದಂಥ ಗೋಪಾಲ್ ಕೃಷ್ಣ ಸರ್ ಅವರು, ಮತ್ತು ನಮ್ಮ BJPಯ ಗ್ರಾಮೀಣ ಅಧ್ಯಕ್ಷರಾದಂಥ ಶಿವಾರೆಡ್ಡಿ ಅವರು ಮತ್ತು ನಮ್ಮ ತಾಲೂಕ್ ಪಂಚಾಯತಿಯ ರಘುನಾಥ ರೆಡ್ಡಿ ಅವರು, ಈ ರೀತಿ ಅನೇಕ ಜನ ತನ್ನದೇ ಆದಂಥ ಕೊಡುಗೆಗಳನ್ನು ನೀಡಿ ಈ ನಮ್ಮ ಶಾಲೆ ಈ ಉತ್ತುಂಗ ಶಿಖರಕ್ಕೆ ಏರೋದ್ರಲ್ಲಿ ಎಲ್ಲರ ಒಂದು ಸಹಾಯ ಹಸ್ತನೂ ಇದೆ. ಅವರೆಲ್ಲರನ್ನು ಈ ಒಂದು ಸಮಯದಲ್ಲಿ ಸ್ಮರಿಸ್ತಾ ನಮ್ಮ ಸದ್ಗುರು ಸಾಯಿ ಅವರ ಒಂದು ಸಿಬ್ಬಂದಿ ವರ್ಗಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಸರ್, ಈ ಪ್ರಶಸ್ತಿ ಬರೀ ಪ್ರಶಸ್ತಿನ ಮತ್ತು ಅಥವಾ ಏನಾದರೂ ಬಹುಮಾನ ರೂಪದಲ್ಲಿ ಏನಾದರೂ ಕೊಟ್ಟಿದ್ದಾರೆ?
ಇದು ಒಂದು ನಮ್ಮ ಸದ್ಗುರು ಸಾಯಿ ಅವರ ಒಂದು ನೇತೃತ್ವದಲ್ಲಿ ಬರೀ ನಮ್ಮ ಇಡೀ ಕರ್ನಾಟಕದಂತ 125 ಶಾಲೆಗಳವರೆಗೂ ಕೂಡ 10,000 ರೂಪಾಯಿಯನ್ನ ಒಂದು ನಗದು ಬಹುಮಾನವನ್ನು ಕೂಡ ನೀಡಿದ್ದಾರೆ. ಮತ್ತು ತನ್ನದೇ ಆದಂಥ ಮುಖ್ಯ ಶಿಕ್ಷಕರಿಗೂ ಕೆಲವು ಅನೇಕ ಉಡುಗೊರೆಗಳ ಮುಖಾಂತರ ಮತ್ತು ಶಾಲಾ ಮಕ್ಕಳಿಗೋಸ್ಕರ ಕೆಲವು ನೀತಿ ಮೌಲ್ಯಗಳನ್ನು ಒಳಗೊಂಡಿರುವಂತಹ ಕತೆ ಪುಸ್ತಕಗಳನ್ನು ಕೂಡ ಅವರು ನೀಡಿ ಶಾಲೆಯನ್ನು ಗೌರವಿಸಿದರು.
ಸರ್, ಮತ್ತೆ ಇದು ಯಾವ ಯೋಜನೆಯಲ್ಲಿ ಈ ಒಂದು ಶಾಲಾ ಅಭಿವೃದ್ಧಿಗೆ ಸಹಕಾರಿಯಾಯಿತು ಸರ್?
ಸರ್, ಇದು ಒಂದು ನರೇಗಾ ಯೋಜನೆಯಲ್ಲಿ ತಮ್ಮ ಇಂದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಫೌಜಿಯಾ ತರನ್ನುಮ್ ಆದಂಥ CSR ಆದಂಥ ಅವರ ಒಂದು ಕನಸಿನ ಕೂಸಾಗಿತ್ತಿದ್ದು. ಸುಮಾರು 34 ಶಾಲೆಗಳನ್ನು ನಮ್ಮ ಇಡೀ ಜಿಲ್ಲೆಯಾದಂಥ ಈ ರೀತಿಯ ಒಂದು ಹೋಬ್ಳಿಗೆ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕಂತ ಕನಸು ಕಂಡಿದ್ರು. ಅವರ ಕನಸನ್ನು ನನಸು ಮಾಡೋದಕ್ಕೋಸ್ಕರ ಅನೇಕ ನಮ್ಮ ಇಲಾಖೆಯ ಉಪನಿರ್ದೇಶಕರಾದ ನಾಗೇಶ್ ಸರ್ ಅವರಾಗ್ಬೋದು, ನಮ್ಮ BEO ಆದಂಥ ವೆಂಕಟೇಶಪ್ಪ ಸರ್ ಅವರಾಗ್ಬೋದು, ಇವರೆಲ್ಲರ ಒಂದು ನೇತೃತ್ವದಿಂದ ಇದೊಂದು ಉನ್ನತ ಶಾಲೆಗೆ ಬಂದಿದೆ ಸರ್.